ನನ್ನ ಹೆಸರು ಸುನೀತಾ. ನನಗೆ ಇಪ್ಪತ್ತು ವರ್ಷ ವಯಸ್ಸಾಗಿತ್ತು ಮತ್ತು ನಾನು ತುಂಬಾ ಸುಂದರವಾಗಿ ಕಾಣುತ್ತಿದ್ದೆ. ನನ್ನ ಮದುವೆಯಾಗಿ ಐದು ವರ್ಷಗಳಾಗಿತ್ತು ಮತ್ತು ನನ್ನ ಗಂಡ ಕೆಲಸದ ನಿಮಿತ್ತ ವಿದೇಶದಲ್ಲಿ ವಾಸಿಸುತ್ತಿದ್ದನು. ನನ್ನ ಗೆಳತಿಯರು ತಮ್ಮ ಗಂಡಂದಿರೊಂದಿಗೆ ತುಂಬಾ ಸಂತೋಷದಿಂದ ಇದ್ದರು. ಮದುವೆಯಾದ ಒಂದು ತಿಂಗಳ ನಂತರ ನನ್ನ ಗಂಡ ನನ್ನನ್ನು ಬಿಟ್ಟು ವಿದೇಶಕ್ಕೆ ಹೋದನು. ನಾನು ಅವನಿಗೆ ಹಲವು ಬಾರಿ ಕರೆ ಮಾಡಿದೆ, ಆದರೆ ಅವನು ಬರಲು ಸಿದ್ಧನಿರಲಿಲ್ಲ. ನನ್ನ ಗಂಡ ದೊಡ್ಡ ಉದ್ಯಮಿ, ಅವನ ಆದಾಯ ಚೆನ್ನಾಗಿತ್ತು, ಆದರೆ ಅವನಿಲ್ಲದೆ ಇರಲು ನನಗೆ ಇಷ್ಟವಿರಲಿಲ್ಲ. ನನ್ನ ಅತ್ತೆ ಮಾವ ಪ್ರೇಮ ವಿವಾಹ ಮಾಡಿಕೊಂಡಿದ್ದರು. ಸಂಜೆಯಾಗುತ್ತಿದ್ದಂತೆ ಅವರಿಬ್ಬರೂ ತಮ್ಮ ಕೋಣೆಗೆ ಹೋಗುತ್ತಿದ್ದರು. ಅವರನ್ನು ನೋಡಿದಾಗ ನನಗೂ ಆಸೆಗಳು ಹೆಚ್ಚಾಗುತ್ತಿದ್ದವು. ನನ್ನ ಗಂಡ ವರ್ಷಕ್ಕೊಮ್ಮೆ ಮನೆಗೆ ಬರುತ್ತಿದ್ದ ಮತ್ತು ಅವನು ವಾಪಸ್ಸು ಹೋದಾಗ ನನಗೆ ತುಂಬಾ ಕೆಟ್ಟದನಿಸುತ್ತಿತ್ತು. ನನ್ನನ್ನು ವಿದೇಶಕ್ಕೆ ಕರೆದುಕೊಂಡು ಹೋಗು ಎಂದು ನಾನು ಅವನಿಗೆ ಪಟ್ಟು ಹಿಡಿಯುತ್ತಿದ್ದೆ, ಆದರೆ ಅವನು ಈಗ ತನ್ನ ಪರಿಸ್ಥಿತಿ ಸರಿ ಇಲ್ಲ ಎಂದು ಹೇಳುತ್ತಿದ್ದ. ಇದೆಲ್ಲ ಕೇಳಿ ನಾನು ಸುಮ್ಮನಾಗಿ ದಿನವಿಡೀ ಮನೆಯ ಕೆಲಸಗಳಲ್ಲಿ ಕಳೆಯುತ್ತಿದ್ದೆ. ಆದರೆ ರಾತ್ರಿ ನಾನು ನನ್ನ ಅತ್ತೆ ಮಾವಂದಿರನ್ನು ಅವರ ಕೋಣೆಗೆ ಹೋಗುವುದನ್ನು ನೋಡಿದಾಗ ನಾನು ಅವರ ಕೋಣೆಯ ಹೊರಗೆ ನಿಲ್ಲುತ್ತಿದ್ದೆ. ಅವರನ್ನು ನೋಡಿದಾಗ ನನ್ನ ಅದೃಷ್ಟ ತುಂಬಾ ಕೆಟ್ಟದಾಗಿದೆ ಎಂದು ನನಗೆ ಅನಿಸುತ್ತಿತ್ತು, ಏಕೆಂದರೆ ಅವರಿಬ್ಬರು ಜೀವನವನ್ನು ಆನಂದಿಸುತ್ತಿದ್ದರು. ನಾನು ತುಂಬಾ ಬಡ ಕುಟುಂಬದಿಂದ ಬಂದಿದ್ದೆ. ಹುಡುಗ ವಿದೇಶದಲ್ಲಿ ವಾಸಿಸುತ್ತಿದ್ದಾನೆ ಎಂದು ನನ್ನ ಮನೆಯವರಿಗೆ ತಿಳಿದಾಗ ಅವರು ತಕ್ಷಣ ನನ್ನ ಮದುವೆ ಮಾಡಿದರು. ನನ್ನ ಮನಸ್ಸಿನಲ್ಲಿಯೂ ಬಹಳ ಆಸೆಗಳಿದ್ದವು, ಏಕೆಂದರೆ ನನ್ನ ಅನೇಕ ಗೆಳತಿಯರಿಗೆ ಮದುವೆಯಾಗಿತ್ತು. ಅವರು ನನಗೆ ಅವರ ಜೀವನದ ಬಗ್ಗೆ ಹೇಳುತ್ತಿದ್ದರು. ಇದೆಲ್ಲ ಕೇಳಿ ಮದುವೆಯ ನಂತರ ನಾನು ಕೂಡ ನನ್ನ ಕನಸುಗಳನ್ನು ನನಸಾಗಿಸಿಕೊಳ್ಳುತ್ತೇನೆ ಎಂದು ನನಗೆ ಅನಿಸುತ್ತಿತ್ತು. ನನಗೆ ಕೇವಲ ಇಪ್ಪತ್ತು ವರ್ಷ ವಯಸ್ಸಾಗಿತ್ತು. ಆದರೆ ಒಳ್ಳೆಯ ಸಂಪಾದನೆಯನ್ನು ನೋಡಿ ನನ್ನ ಮನೆಯವರು ತಕ್ಷಣವೇ ನನ್ನ ಮದುವೆ ಮಾಡಿದರು. ನನ್ನ ಗಂಡನೊಂದಿಗೆ ವಿದೇಶದಲ್ಲಿ ಸೆಟಲ್ ಆಗುತ್ತೇನೆ ಮತ್ತು ಅಲ್ಲಿ ನಾವಿಬ್ಬರು ತುಂಬಾ ಸಂತೋಷವಾಗಿರುತ್ತೇವೆ ಎಂದು ನನಗೆ ಅನಿಸಿತು. ಆದರೆ ನನ್ನ ಅದೃಷ್ಟ ಬೇರೆಯೇ ಕಥೆಯನ್ನು ಬರೆಯುತ್ತದೆ ಎಂದು ನನಗೆ ತಿಳಿದಿರಲಿಲ್ಲ. ಮದುವೆಯ ನಂತರ ನಾನು ಗಂಡನ ಮನೆಗೆ ಬಂದೆ. ಮೊದಲ ರಾತ್ರಿ ನನ್ನ ಗಂಡ ನನ್ನ ಎಲ್ಲ ಆಸೆಗಳನ್ನು ಪೂರೈಸಿದರು, ಆದರೆ ನನ್ನ ಆಸೆಗಳು ಅಪೂರ್ಣವಾಗಿಯೇ ಉಳಿದವು. ನನಗೆ ಜೀವನದ ಅತಿ ದೊಡ್ಡ ಸುಖ ಸಿಕ್ಕಿತು ಎಂದು ನನಗೆ ಅನಿಸಿತು. ವಿದೇಶಕ್ಕೆ ಹೋಗಿ ನಾನು ಚಿಕ್ಕ ಬಟ್ಟೆಗಳನ್ನು ಧರಿಸಿ ನನ್ನ ಗಂಡನನ್ನು ನನ್ನ ಕಡೆಗೆ ಆಕರ್ಷಿಸುತ್ತೇನೆ ಎಂದು ನಾನು ಯೋಚಿಸುತ್ತಿದ್ದೆ, ಏಕೆಂದರೆ ನನಗೆ ಕೇವಲ ಇಪ್ಪತ್ತು ವರ್ಷ ವಯಸ್ಸಾಗಿತ್ತು ಮತ್ತು ನಾನು ದೈಹಿಕವಾಗಿ ಆಕರ್ಷಕವಾಗಿದ್ದೆ. ನನ್ನ ಗಂಡ ಇಡೀ ರಾತ್ರಿ ನನ್ನ ಆಸೆಗಳನ್ನು ಪೂರೈಸಿದರು. ಆದರೆ ಬೆಳಿಗ್ಗೆ ಅವರು ನನಗೆ ವಿದೇಶಕ್ಕೆ ಹೋಗುವ ಸುದ್ದಿಯನ್ನು ಹೇಳಿದರು. ಹೋಗುವಾಗ ಅವರು ನಿನ್ನನ್ನು ನೋಡಿಕೋ ಎಂದು ಹೇಳಿದರು. ಎರಡು ಮೂರು ತಿಂಗಳ ನಂತರ ನಾನು ನಿನ್ನನ್ನು ನನ್ನ ಬಳಿಗೆ ಕರೆಸಿಕೊಳ್ಳುತ್ತೇನೆ. ಈಗ ನಾನು ನಿಧಾನವಾಗಿ ಮನೆಯ ಕೆಲಸಗಳಲ್ಲಿ ಬಿಸಿಯಾದೆ. ರಾತ್ರಿ ಅತ್ತೆಯ ಮಾತುಗಳನ್ನು ಕೇಳಿ ನನ್ನ ಗಂಡ ನನ್ನ ಜೊತೆ ಇದ್ದಿದ್ದರೆ ಎಂದು ನನಗೆ ಅನಿಸುತ್ತಿತ್ತು. ನನ್ನನ್ನು ಪ್ರೀತಿಸುತ್ತಿದ್ದರು. ನಂತರ ಕೆಲವು ದಿನಗಳ ನಂತರ ನನ್ನ ಅತ್ತೆ ಅವರ ತವರು ಮನೆಗೆ ಹೋದರು, ಏಕೆಂದರೆ ಅವರ ಸಹೋದರನ ಮದುವೆ ಇತ್ತು. ಆ ದಿನ ನನ್ನ ಮಾವ ಯಾವುದೋ ಕೆಲಸದ ಮೇಲೆ ಹೊರಗೆ ಹೋಗಿದ್ದರು ಮತ್ತು ರಾತ್ರಿ ವಾಪಸ್ ಬರುವವರಿದ್ದರು. ನಿನ್ನ ಮಾವ ರಾತ್ರಿ ಬಂದಾಗ ನಾನು ನನ್ನ ಸಹೋದರನ ಮದುವೆಗೆ ತವರು ಮನೆಗೆ ಹೋಗುತ್ತಿದ್ದೇನೆ ಎಂದು ಅವರಿಗೆ ಹೇಳು ಎಂದು ಅತ್ತೆ ಹೇಳಿದರು. ನೀವು ಚಿಂತಿಸಬೇಡಿ ಎಂದು ನಾನು ಅತ್ತೆಗೆ ಹೇಳಿದೆ. ನೀವು ಆರಾಮವಾಗಿ ತವರು ಮನೆಗೆ ಹೋಗಿ, ನಾನು ಇಲ್ಲಿ ಮಾವನವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ಹೀಗೆ ಹೇಳಿ ಅತ್ತೆ ಹೊರಟು ಹೋದರು. ರಾತ್ರಿ ಮಾವ ಮನೆಗೆ ಬಂದಾಗ ಅವರ ಹೆಂಡತಿ ತಮ್ಮ ತಮ್ಮನ ಮದುವೆ ಇರುವುದರಿಂದ ಕೆಲವು ದಿನಗಳ ಮಟ್ಟಿಗೆ ತವರು ಮನೆಗೆ ಹೋಗಿದ್ದಾರೆ ಎಂದು ನಾನು ಹೇಳಿದೆ. ಅದನ್ನು ಕೇಳಿ ಮಾವ ಸರಿಯೇ ಎಂದರು. ನಾನು ನಿಮಗಾಗಿ ಊಟ ತಯಾರಿಸುತ್ತೇನೆ, ನೀವು ಹೋಗಿ ಫ್ರೆಶ್ ಆಗಿ ಬನ್ನಿ ಎಂದೆ. ಹೀಗೆ ಹೇಳಿ ನಾನು ಅಡುಗೆ ಮಾಡಲು ಅಡುಗೆ ಮನೆಗೆ ಹೋದೆ ಮತ್ತು ಅವರು ತಮ್ಮ ಕೋಣೆಗೆ ಹೋದರು. ಊಟ ಮಾಡಿ ನಾನು ಮಾವನನ್ನು ಊಟಕ್ಕೆ ಕರೆಯಲು ಅವರ ಕೋಣೆಗೆ ಹೋದೆ. ಆ ಸಮಯದಲ್ಲಿ ಮಾವ ಯಾವ ಸ್ಥಿತಿಯಲ್ಲಿದ್ದರೋ ಅದನ್ನು ನೋಡಿದಾಗ ನನ್ನ ಆಸೆಗಳು ಹೆಚ್ಚಾಗಿ ತೊಡಗಿದವು. ಅವರು ಫ್ರೆಶ್ ಆಗಿ ಹೊರಗೆ ಬಂದಿದ್ದರು ಮತ್ತು ಟವೆಲ್ ಹಾಕಿಕೊಂಡಿದ್ದರು. ನಮ್ಮ ಕಣ್ಣುಗಳು ಮಿಲನವಾದವು ಮತ್ತು ನನ್ನ ಹೃದಯ ಬಡಿತ ಹೆಚ್ಚಾಗ ತೊಡಗಿತು. ನಾನು ಮಾವನಿಗೆ ಎಮ್ಮಾವ ನಿಮಗಾಗಿ ಊಟ ತಂದಿದ್ದೇನೆ ಎಂದೆ. ಆದರೆ ಮಾವ ಯಾವುದೇ ಪ್ರತಿಕ್ರಿಯೆ ನೀಡಲಿಲ್ಲ. ಬದಲಾಗಿ ಅವರು ನಿಧಾನವಾಗಿ ನನ್ನ ಕಡೆಗೆ ಬರಲು ಪ್ರಾರಂಭಿಸಿದರು. ಅವರ ನಡವಳಿಕೆ ಇಂದು ಸ್ವಲ್ಪ ವಿಭಿನ್ನವಾಗಿತ್ತು. ಅವರ ಮುಖದಲ್ಲಿ ಒಂದು ವಿಚಿತ್ರವಾದ ನಗು ಇತ್ತು. ಆಮೇಲೆ ಅವರು ಊಟದ ತಟ್ಟೆ ತೆಗೆದುಕೊಳ್ಳುವಾಗ ನನ್ನ ಬಳಿ ಬಂದು ನನ್ನ ಕೈ ಮುಟ್ಟಿದರು. ಅವರ ಸ್ಪರ್ಶದಿಂದ ನನ್ನ ದೇಹದಲ್ಲಿ ಬೇರೆಯದೇ ಸಂಚಾರ ಉಂಟಾಯಿತು. ನನ್ನ ಭಾವನೆಗಳು ಹೆಚ್ಚಾಗಿ ತೊಡಗಿದವು. ನಾನು ನನ್ನ ಭಾವನೆಗಳನ್ನು ನಿಯಂತ್ರಿಸಿ ತಕ್ಷಣ ಅಡುಗೆ ಮನೆಗೆ ಹೋದೆ. ಅಡುಗೆ ಮನೆಗೆ ಹೋಗಿ ಸ್ವಚ್ಛಗೊಳಿಸಲು ಪ್ರಾರಂಭಿಸಿದೆ. ಆಗ ಇದ್ದಕ್ಕಿದ್ದಂತೆ ಮಾವ ಹಿಂದಿನಿಂದ ಬಂದು ನನ್ನ ಹಿಂದೆ ನಿಂತರು. ನಾನು ತಿರುಗಿದಾಗ ನನಗೆ ಅವರ ಸ್ಪರ್ಶವಾಯಿತು. ನನ್ನನ್ನು ನೋಡಿ ಮಾವ ಸೊಸೆ ಸ್ವಲ್ಪ ಎಚ್ಚರಿಕೆಯಿಂದ ಎಂದರು. ಮಾವ ನನ್ನನ್ನು ಹಿಡಿದುಕೊಂಡರು. ಬಹಳ ದಿನಗಳ ನಂತರ ಯಾರೋ ಗಂಡಸು ನನ್ನನ್ನು ಮುಟ್ಟಿದ್ದರು. ಅವರ ಸ್ಪರ್ಶದಿಂದ ನಾನು ತೆರೆದುಕೊಳ್ಳಲು ಪ್ರಾರಂಭಿಸಿದೆ. ಇಂದು ಮಾವನ ಉದ್ದೇಶ ಬೇರೆಯೇ ಆಗಿರುವಂತೆ ಕಾಣುತ್ತಿತ್ತು. ನಂತರ ಅವರು ಹೇಳಿದರು, ಸೊಸೆ, ನೀನು ನಿನಗಾಗಿ ಸ್ವಲ್ಪ ಸಮಯ ತೆಗೆದುಕೋ. ನಾನು ಹೇಳಿದೆ, ಮಾವ, ನಾನು ನನಗಾಗಿ ಸಮಯ ತೆಗೆದುಕೊಳ್ಳುತ್ತೇನೆ, ಆದರೆ ನನಗೆ ಸಮಯ ನೀಡುವವರು ಯಾರೂ ಇಲ್ಲ. ಇದನ್ನು ಕೇಳಿ ಮಾವ ಹೇಳಿದ, ಸೊಸೆ, ನೀನು ಏನು ಹೇಳುತ್ತಿದ್ದೀಯಾ? ನಾನು ಇದ್ದೀನಲ್ಲ, ನಿನ್ನ ಗಂಡ ಇಲ್ಲದಿದ್ದರೆ ನಿನಗೆ ನಾನು ಸಮಯ ಕೊಡುತ್ತೇನೆ. ನೀನು ಒಂದು ಬಾರಿ ಹೌದು ಎಂದು ಹೇಳು. ಈಗ ನನಗೆ ಮಾವನ ಸೂಚನೆಗಳು ಅರ್ಥವಾಗತೊಡಗಿದ್ದವು. ನನಗೆ ತುಂಬಾ ನಾಚಿಕೆಯಾಯಿತು. ನನ್ನ ಹೃದಯ ಬಡಿತ ಹೆಚ್ಚಾಯಿತು. ನಾನು ಹೇಳಿದೆ, ಮಾವ, ನೀವು ಏನು ಮಾಡುತ್ತಿದ್ದೀರಿ? ಮಾವ ಹೇಳಿದರು, ನಿನಗೆ ಯಾವಾಗ ಬೇಕು ಅದೇ. ಈಗ ನನ್ನ ಭಾವನೆಗಳನ್ನು ನಿಯಂತ್ರಿಸ ಸುದು ತುಂಬಾ ಕಷ್ಟವಾಯಿತು. ಮಾವ ಹೇಳಿದರು, ನಿನ್ನ ಗಂಡ ವಿದೇಶಕ್ಕೆ ಹೋಗಿದ್ದಾನೆ, ನೀನು ಎಷ್ಟು ಒಂಟಿಯಾಗಿದ್ದೀಯಾ ಎಂದು ನನಗೆ ಗೊತ್ತಿಲ್ಲ ಎಂದು ನಿನಗೆ ಅನಿಸುತ್ತದೆ. ನಿನಗೂ ಬಹಳಷ್ಟು ಆಸೆಗಳಿವೆ, ಆದರೆ ನೀನು ಅವುಗಳನ್ನು ಮನಸ್ಸಿನಲ್ಲಿಯೇ ಇಟ್ಟುಕೊಂಡಿರುತ್ತೀಯ. ನಾನು ನಿನ್ನ ಎಲ್ಲಾ ಆಸೆಗಳನ್ನು ಪೂರೈಸಬಲ್ಲೆ. ಇದನ್ನು ಕೇಳಿ ನಾನು ಇದು ಸರಿಯಲ್ಲ ಎಂದೆ. ಆದರೆ ನಾನು ಇನ್ನೇನೋ ಹೇಳುವ ಮುನ್ನ ಮಾವ ನನ್ನನ್ನು ಅವರ ಕಡೆಗೆ ಎಳೆದುಕೊಂಡು ಹೇಳಿದರು, ಸೊಸೆ, ನಾಚಿಕೆ ಪಡಬೇಡ. ಇಂದು ನಿನಗೆ ಏನು ಬೇಕು ಅದೆಲ್ಲವನ್ನು ನಾನು ಕೊಡಲು ಬಯಸುತ್ತೇನೆ. ನನಗೆ ಇಷ್ಟವಿಲ್ಲದಿದ್ದರೂ ನನ್ನನ್ನು ನಾನು ತಡೆಯಲು ಸಾಧ್ಯವಾಗಲಿಲ್ಲ. ನನ್ನ ಪತಿ ವಿದೇಶಕ್ಕೆ ಹೋದಾಗ ನಾನು ಅವರನ್ನು ತುಂಬಾ ಮಿಸ್ ಮಾಡಿಕೊಳ್ಳುತ್ತಿದ್ದೆ. ನನ್ನ ಮಾವ ನನ್ನ ಈ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುತ್ತಾರೆ ಎಂದು ನಾನು ಎಂದಿಗೂ ಭಾವಿಸಿರಲಿಲ್ಲ. ಮರುರಾತ್ರಿ ಮತ್ತೆ ನನ್ನ ಮಾವ ನನ್ನ ಕೋಣೆಗೆ ಬಂದರು. ಇಂದು ನನಗೆ ನನ್ನ ಗಂಡನ ನೆನಪಾಗುತ್ತಿಲ್ಲ. ಈ ಕ್ಷಣವನ್ನು ನಾನು ಚೆನ್ನಾಗಿ ಕಳೆಯಬೇಕಿತ್ತು ಅಷ್ಟೇ. ಮಾವ ಕೋಣೆಯ ಲೈಟ್ ಆಫ್ ಮಾಡಿ ನಿಧಾನಧಾನವಾಗಿ ನನ್ನ ಕಡೆಗೆ ಬರಲು ಪ್ರಾರಂಭಿಸಿದರು. ಆಗ ಇದ್ದಕ್ಕಿದ್ದಂತೆ ನನಗೆ ನನ್ನ ಗಂಡನ ಧ್ವನಿ ಕೇಳಿಸಿತು. ಅದನ್ನು ಕೇಳಿ ಕೂಡಲೇ ಮಾವನನ್ನು ತಲ್ಲಿ ಹೊರಗೆ ಬಂದೆ. ಹೊರಗೆ ನನ್ನ ಗಂಡ ಬಾಗಿಲಲ್ಲಿ ನಿಂತಿರುವುದನ್ನು ನಾನು ನೋಡಿದೆ. ಅವರ ಮುಖ ಕೋಪದಿಂದ ಕೆಂಪಾಗಿತ್ತು. ಆಗ ಮಾವ, ಸೊಸೆ ನನ್ನನ್ನು ಮೋಹಿಸುತ್ತಿದ್ದಳು, ಏಕೆಂದರೆ ನಾನು ಅವಳಿಗೆ ತುಂಬಾ ಇಷ್ಟ ಎಂದರು. ಇದನ್ನು ಕೇಳಿ ನನಗೆ ಆಶ್ಚರ್ಯವಾಯಿತು. ಏಕೆಂದರೆ ಈ ಎಲ್ಲದರಲ್ಲೂ ನಾವಿಬ್ಬರೂ ಸಮಾನ ಪಾಲು ದಾರರಾಗಿದ್ದೇವು. ಮಾವ ಏನನ್ನು ಹೇಳಲು ಹೊರಟಿದ್ದರು. ಅಷ್ಟರಲ್ಲಿ ನನ್ನ ಗಂಡ ಕೋಪದಿಂದ ಕೂಗಾಡಿದರು. ನಾನು ಬಾಗಿಲಲ್ಲಿ ನಿಂತು ನಿಮ್ಮಿಬ್ಬರನ್ನು ನೋಡುತ್ತಿದ್ದೆ. ನೀನು ನನ್ನ ತಂದೆ ಮತ್ತು ನಾನು ನಿನ್ನ ಮೇಲೆ ಪ್ರಾಣವನ್ನೇ ಇಟ್ಟಿದ್ದೇನೆ. ನೀನು ನನ್ನ ಹೆಂಡತಿಯೊಂದಿಗೆ ಹೀಗೆ ಮಾಡುತ್ತೀಯಾ? ಅಮ್ಮನಿಗೆ ಇದು ಗೊತ್ತಾದರೆ ಎಷ್ಟು ಬೇಸರವಾಗುತ್ತದೆ ಎಂದು ಕೇಳಿದರು. ಇದನ್ನು ಕೇಳಿ ಮಾವು ಸುಮ್ಮನೆ ನಿಂತುಬಿಟ್ಟರು. ಅವರು ತಮ್ಮ ಮಗನ ಕ್ಷಮೆ ಕೇಳಲು ಪ್ರಾರಂಭಿಸಿದರು. ಆದರೆ ನನ್ನ ಗಂಡ ಹೇಗೆ ಇದ್ದಕ್ಕಿದ್ದಂತೆ ಮನೆಗೆ ಬಂದರು ಎಂದು ನಾನು ಯೋಚಿಸಲು ಪ್ರಾರಂಭಿಸಿದೆ. ನಾನು ಈ ಪ್ರಶ್ನೆ ಕೇಳಿದಾಗ ಅವರು, ನೀನು ಪದೇ ಪದೇ ನನಗೆ ಫೋನ್ ಮಾಡಿ ನಿನ್ನ ಬಳಿ ಕರೆಯುತ್ತಿದ್ದೆ, ಹೇಗಾದರೂ ನೀನು ನನ್ನಿಲ್ಲದೆ ಹೇಗೆ ಇರುತ್ತೀಯೋ ಎಂದು ನನಗೂ ಅನಿಸಿತು. ಇಲ್ಲಿಗೆ ಬಂದ ನಂತರ ನಾನು ಮೊದಲು ಮನೆಗೆ ಫೋನ್ ಮಾಡಿದೆ, ಆದರೆ ಫೋನ್ ಸ್ವಿಚ್ ಆಫ್ ಆಗಿತ್ತು. ನಾನು ಅಮ್ಮನಿಗೆ ಫೋನ್ ಮಾಡಿದಾಗ ಅವರು ತಮ್ಮ ತವರು ಮನೆಗೆ ಹೋಗಿದ್ದಾರೆ ಎಂದು ಹೇಳಿದರು. ನನ್ನ ಬಳಿ ಮನೆಯ ಮನೆಯ ಕೀಲಿಗಳಿದ್ದವು, ಹಾಗಾಗಿ ನಾನು ಮೆಲ್ಲಗೆ ಮನೆಗೆ ಹೋದೆ. ನೀನು ಯಾವಾಗ ನಿನ್ನ ಕೋಣೆಗೆ ಹೋಗುತ್ತೀಯೋ ಆಗ ನಿನಗೆ ಸರ್ಪ್ರೈಸ್ ಕೊಡೋಣ ಅಂತ ಅಂದುಕೊಂಡಿದ್ದೆ, ಆದರೆ ನೀನು ನನಗೆ ಇಷ್ಟು ದೊಡ್ಡ ಸರ್ಪ್ರೈಸ್ ಕೊಡುತ್ತೀಯಾ ಅಂತ ನನಗೆ ಗೊತ್ತಿರಲಿಲ್ಲ. ನನ್ನ ಬೆನ್ನ ಹಿಂದೆ ನೀನು ನನಗೆ ಮೋಸ ಮಾಡಿದೆ. ಮಾವ ಅಡುಗೆ ಮನೆಗೆ ಹೋಗುವುದನ್ನು ನೋಡಿ ನನಗೂ ನಿಮ್ಮಿಬ್ಬರ ಮೇಲೆ ಅನುಮಾನ ಬಂತು. ಆದರೆ ನೀವಿಬ್ಬರೂ ನಿಮ್ಮ ಸಂಬಂಧದ ಮರ್ಯಾದೆಯನ್ನು ಮುರಿಯುವುದಿಲ್ಲ ಎಂದು ನನಗೆ ಇನ್ನೂ ನಂಬಿಕೆ ಇತ್ತು. ಆದರೆ ಅದು ನನ್ನ ದೊಡ್ಡ ಭ್ರಮೆಯಾಗಿತ್ತು. ನಾನು ಸುಮ್ಮನೆ ನಿಮ್ಮಿಬ್ಬರ ಮೇಲೆ ಕಣ್ಣಿಟ್ಟಿದ್ದೆ. ನನ್ನ ಬಳಿ ಮನೆಯ ಹಳೆಯ ಕಿಲಿ ಇತ್ತು, ಅದಕ್ಕೆ ನಾನು ಮನೆಗೆ ಹೋದೆ. ಆದರೆ ಈಗ ನನ್ನ ಜೀವನವೇ ಹಾಳಾಯಿತು. ನೀವಿಬ್ಬರು ಸೇರಿ ನನ್ನ ನಂಬಿಕೆಯನ್ನು ಮುರಿದಿದ್ದೀರಿ ಎಂದು ಹೇಳಿದರು. ಇದನ್ನು ಕೇಳುತ್ತಲೇ ನನ್ನ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ನಾನು ನನ್ನ ಗಂಡನಿಗೆ ಕ್ಷಮೆ ಕೇಳಲು ಪ್ರಾರಂಭಿಸಿದೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ, ಇಷ್ಟು ವರ್ಷ ನೀನು ನನ್ನ ಜೊತೆ ಇರಲಿಲ್ಲ. ನನಗೂ ಮದುವೆಯ ಬಗ್ಗೆ ಕೆಲವು ಆಸೆಗಳಿದ್ದವು, ಆದರೆ ನೀನು ನನ್ನನ್ನು ಬಿಟ್ಟು ವಿದೇಶಕ್ಕೆ ಹೋದೆ. ನನ್ನ ಭಾವನೆಗಳನ್ನು ನಾನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ. ಇದು ನನ್ನ ತಪ್ಪು. ನೀನು ಏನು ಶಿಕ್ಷೆ ಕೊಡುತ್ತೀಯೋ ಕೊಡು, ಆದರೆ ನನಗೆ ಡೈವೋರ್ಸ್ ಕೊಡಬೇಡ ಎಂದು ಹೇಳಿ ನನ್ನ ಗಂಡನ ಕಾಲುಗಳನ್ನು ಹಿಡಿದು ಜೋರಾಗಿ ಅಳಲು ಪ್ರಾರಂಭಿಸಿದೆ. ನನ್ನ ಗಂಡನಿಗೆ ನನ್ನ ಮೇಲೆ ತುಂಬಾ ಪ್ರೀತಿ ಇತ್ತು. ಅದಕ್ಕೆ ಅವರು ನನ್ನನ್ನು ಕ್ಷಮಿಸಿದರು. ನಂತರ ಅವರು ನನ್ನನ್ನು ವಿದೇಶಕ್ಕೆ ಕರೆದುಕೊಂಡು ಹೋದರು ಮತ್ತು ನಾವು ಸಂತೋಷದಿಂದ ಜೀವನ ನಡೆಸಲು ಪ್ರಾರಂಭಿಸಿದೆವು. ಸ್ನೇಹಿತರೆ, ನಿಮಗೆ ಈ ಕತೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.